ಇಲ್ಲ, ಅದೇನು ಮೇಡಮ್. ನಮಸ್ಕಾರ. ಈಗ ಏನು ನಾವು ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಎರಡನೇ ಹಂತದ ಮುಷ್ಕರ ಮಾಡ್ತಾ ಇದ್ದೀವಿ. ಈ ನಮ್ಮ ಕೆಲವೊಂದು ಮೂಲಭೂತವಾದ ಬೇಡಿಕೆಗಳನ್ನ ಇಟ್ಟು ನಾವು ಈ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಈ ಹಿಂದೆನೂ ದಿನಾಂಕ ನಾವು ಇಪ್ಪತ್ತಾರು ಒಂಬತ್ತು ಇಪ್ಪತ್ನಾಲ್ಕರಿಂದ ಮೂರು ಹತ್ತು ಇಪ್ಪತ್ನಾಲ್ಕರವರೆಗೂ ಮುಷ್ಕರ ಮಾಡಿದ್ವಿ. ಈ ಆವಾಗ ಮುಷ್ಕರ ಮಾಡಿದ ಫಲವಾಗಿ ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಕರೆದು ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಸಂಧಾನ ಮಾಡ್ತಾರೆ. ಏನು ನಮ್ಮ ಈ ಬೇಡಿಕೆಗಳಿದೆ ಅದನ್ನೆಲ್ಲ ಈಡೇರಿಸ್ತೀವಿ ಅಂತ ಭರವಸೆ ಕೊಡ್ತಾರೆ. ಆದರೆ ನಾಲ್ಕು ತಿಂಗಳು ಕಳೀತು, ಅವ್ರು ಕೊಟ್ಟಂಥ ಭರವಸೆಗಳು ಯಾವುದು ಈಡೇರಲಿಲ್ಲ. ಆದ ಕಾರಣ ಮತ್ತೆ ನಮ್ಮ ರಾಜ್ಯ ಸಂಘ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಬೇಕು ಅಂತ ಹೇಳಿದಾಗ ಅದ್ರ ಫಲವಾಗಿ ಆಯಾ ತಾಲೂಕು ಮಟ್ಟದಲ್ಲಿ ನಾವೀಗ ಮುಷ್ಕರನ ಕೈಗೊಂಡಿದ್ದೀವಿ. ನಾವು ಸರ್ಕಾರಕ್ಕೆ ತಿಳಿಸ್ಕೊಡೋದು ಇಷ್ಟೇ, ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಖಂಡಿತ ನಾವು ಸರ್ಕಾರಿ ನೌಕರು ಇರೋದೇ ಕೆಲಸ ಮಾಡೋದಕ್ಕೆ ಕೆಲಸ ಮಾಡ್ತೀವಿ. ಈ ನಾವು ಕೆಲಸ ಮಾಡಬೇಕಾದ್ರೆ ಈ ಕೆಲವೊಂದು ಈ ನೀವು ಏನು ಕೆಲಸ ಕೇಳ್ತಾ ಇದ್ದೀರಾ ನಮಗೆ, ನಮ್ಮದು ಕೆಲವೊಂದು ಪರಿಕರ ಇದು ಇದೆ, ಪರಿಕರಗಳು ಕೊಡಿ ಅಂತ ಮೂಲಭೂತ ಪರಿಕರಗಳು ನಾವು ಕೇಳ್ತಾ ಇದ್ದೀವಿ. ಈಗ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಏನಾಗ್ಬಿಟ್ಟಿದೆ, ತಾಂತ್ರಿಕ ಹುದ್ದೆ ಆಗ್ಬಿಟ್ಟಿದೆ. ಪ್ರತಿಯೊಂದೂ ಮೊಬೈಲಲ್ಲೇ ಮಾಡಬೇಕು. ಇಪ್ಪತ್ತೊಂದು ಆ್ಯಪ್ಗಳಿದೆ, ಪ್ರತಿಯೊಂದೂ ಮೊಬೈಲಲ್ಲೇ ಮಾಡ್ತಾ ಇದ್ದೀವಿ. ಇದುವರೆಗೂ ನಮ್ಗೆ ಯಾವುದೇ ಒಂದು ಉತ್ತಮ ಗುಣಮಟ್ಟದ ಮೊಬೈಲ್ ಸಹ ನೀಡಿಲ್ಲ. ಅದನ್ನು ಕೇಳ್ತಾ ಇದ್ವಿ ನಾವು. ಈಗ ನಾವು ಹಳ್ಳಿಗಳಲ್ಲೇ ಇರಬೇಕು, ಕೇಂದ್ರ ಸ್ಥಾನದಲ್ಲೇ ಇರಬೇಕು ಅಂತಾರೆ. ಕೇಂದ್ರ ಸ್ಥಾನದಲ್ಲಿ ಇರೋದಕ್ಕೆ ಉತ್ತಮವಾದ ಒಂದು ಕಚೇರಿ ಇಲ್ಲ, ಒಂದು ಕುರ್ಚಿ ಇಲ್ಲ ಕುತ್ಕೊಳ್ಳೋದಕ್ಕೆ. ನಮಗೆ ಈ ಮೂಲಭೂತ ಸೌಕರ್ಯಗಳು ನಮ್ಗೆ ಮಾಡಿಕೊಡಿ. ತಾವೇನು ಈಗ ಒಳ್ಳೆ ನಮ್ಮ ಮಾನ್ಯ ನಮ್ಮ ಸಚಿವರು, ಕಂದಾಯ ಸಚಿವರು ಉತ್ತಮವಾದ ಕೆಲವೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಒನ್ ಟು ಫೈವ್ ಮಾಡೋದು ಇವೆಲ್ಲ ಖಂಡಿತ ಇದನ್ನೆಲ್ಲ ಜನರಿಗೆ, ಸಾರ್ವಜನಿಕರಿಗೆ ಒಳ್ಳೆ ಕೆಲಸಗಳು ಇದನ್ನು ಮಾಡೋದಕ್ಕೆ ತಯಾರಿದ್ದೀವಿ, ರೆಡಿ ಇದ್ದೀವಿ. ಆದರೆ ಇವುಗಳನ್ನ ಮಾಡಬೇಕಾದ್ರೆ ಸ್ವಲ್ಪ ನಂಗೆ ಕಂಪ್ಯೂಟ್ರ್ ಇದೇನು ಇಲ್ಲ, ಈಗ ಎಲ್ಲಾನು ಸ್ಕ್ಯಾನ್ ಮಾಡಿನೇ ಮಾಡಬೇಕು. ಅದನ್ನು ನಮಗೆ ಕಲ್ ಕೊಡೋದಕ್ಕೆ ನಾವು ಕೇಳ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ನಡುವೆ ಸೇತುವೆ ಆಗಿದ್ದೀವಿ ನಾವು ಗ್ರಾಮ ಆಡಳಿತಾಧಿಕಾರಿಗಳು. ಖಂಡಿತ ನಾವು ಅವ್ರ ಪರವಾಗಿ ಕೆಲಸ ಮಾಡೋಣ. ನಾವು ಮಾಡಬೇಕಾದ್ರೆ ನಮಗೆ ನಾವು ಕೆಲವೊಂದು ಏನು ಮೂಲಭೂತ ಬೇಡಿಕೆಗಳನ್ನ ಕೇಳ್ತಾ ಇದ್ದೀವಿ, ಇವು ನ್ಯಾಯಯುತವಾಗಿದ್ದಾವೆ, ಇವುಗಳನ್ನ ಒದಗಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಂತ ಸರ್ಕಾರಕ್ಕೆ ಈ ನನ್ನ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.
ಕರ್ನಾಟಕ ರಾಜ್ಯ ಆಡಳಿತಾಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡಿರುವಂತಹ ಈ ಒಂದು ಮುಷ್ಕರಕ್ಕೆ ಈಗಾಗಲೇ ನಾವು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ರಾಜ್ಯಾದ್ಯಂತ ಮುಷ್ಕರವನ್ನು ಹಮ್ಮಿಕೊಂಡಿರ್ತೀವಿ. ಮಾನ್ಯ ಪ್ರಧಾನ ಕಾರ್ಯದರ್ಶಿ ಅವರು ಹೇಳಿರುವಂತಹ ಒಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆ ಈಡೇರದೇ ಇರುವ ಕಾರಣ ನಾವು ಎರಡನೇ ಹಂತದ ಒಂದು ಮುಷ್ಕರವನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮೂರು ದಿನ ಕಾಲ ಮೂರು ದಿನ ಮುಷ್ಕರ ನಡಿ ನಡೀತಿದ್ದು, ಯಾವುದೇ ಇದುವರೆಗೂ ನಮ್ಮ ನಮ್ಮ ಬೇಡಿಕೆಗಳಿಗೆ ಯಾವುದೇ ಸಕಾರಾತ್ಮಕವಾದಂತಹ ಬೆಂಬಲ ಸಿಕ್ಕಿಲ್ಲದ ಕಾರಣ ಮೂರನೇ ಹಂತದ ಮುಷ್ಕರ ಎರಡನೇ ಹಂತದ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಸರ್ಕಾರದ ಗ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮ್ಮಲ್ಲಿ ನಮ್ಮಲ್ಲಿ ಈಗಾಗಲೇ ಇಪ್ಪತ್ತೊಂದು ಆ್ಯಪ್ಗಳ ಮೂಲಕ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈಗ ಪೋತಿ ವಾರಸು ಆಂದೋಲನದ ಆಂದೋಲನದ ಒಂದು ಆ್ಯಪನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ, ಸುಮಾರು ನಮ್ಮಲ್ಲಿ ಈಗಾಗಲೇ ಬಾಕಿ ಇರುವಂಥ ಹಳೆಯ ಹಲವಾರು ಪ್ರಕರಣಗಳು ತಕರಾರು ಪ್ರಕರಣಗಳಾಗಿರೋದ್ರಿಂದ ಯಾವುದೇ ರೀತಿಯಾದಂತಹ ನಾಳೆ ಏನಾದರೂ ಪೋತಿ ವಾರಸು ಆನ್ಲೈನಲ್ಲಿ ಆ್ಯಪಲ್ಲಿ ಮೂಲಕ ಪೋತಿ ವಾರಸು ಖಾತೆ ಮಾಡೋದ್ರಿಂದ ಎಲ್ರಿಗೂ ಸಹ ಒಂದು ವಾರಸುದಾರನ ಬಿಟ್ಟು ವಂಶವೃಕ್ಷದಲ್ಲಿ ಖಾತೆಗಳು ಮಾಡಿಕೊಂಡಾಗ ಸಮಸ್ಯೆಗಳಾಗುವಂತಹ ಪ ಸಮಸ್ಯೆಗಳು ಹೆಚ್ಚಾಗುತ್ತೆ. ಇದರಿಂದ ಏನಾಗುತ್ತೆ ಅಂತೆ, ಕೆಳಮಟ್ಟದಲ್ಲಿ ವಿ ಎಗಳೇ ಕೆಲಸ ಮಾಡೋದ್ರಿಂದ ಮೊದಲು ಪ್ರಾಬ್ಲಮ್ ಆಗುವಂಥದ್ದು ವಿ ಎಗಳಿಗೆ ಆಗಿರುತ್ತೆ. ಮತ್ತು ಈ ಎಲ್ಲ ಮಹಿಳಾ ನೌಕರರು ಹಳ್ಳಿಗಳಲ್ಲಿ ಕೆಲಸ ಮಾಡೋದ್ರಿಂದ ಹೋಗಿ ಬರೋದಕ್ಕೆ ಬಸ್ ಆಗಲಿ ಅಥವಾ ಯಾವುದೇ ವೆಹಿಕಲ್ಲು ಇರೋದ್ರಿಂದ ಇರೋದಿಲ್ಲ. ಅವರೇ ತಮ್ಮ ಇಲ್ಲ ಬಸ್ಸುಗಳ ಮೂಲಕ ಹೋಗ್ಬೇಕಾಗುತ್ತೆ, ಇಲ್ಲ ಗಾಡಿಗಳ ಮೂಲಕ ಹೋಗ್ಬೇಕಾಗುತ್ತೆ, ಅವ್ರಿಗೆ ಸೇಫ್ಟಿ ಇರೋದಿಲ್ಲ. ನಂತರ ಯಾವುದೇ ಒಂದು ವಿ ಎಗಳು ಆಗಲಿ ಯಾರೇ ಆಗಲಿ ಕೆಲಸ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವುದೇ ಒಂದು ಹಲ್ಲೆ ಆದಾಗ ಯಾರಿಗೂ ಆಗಲಿ ಯಾವುದೇ ರೀತಿಯಾದಂತಹ ಸೌಲಭ್ಯ ಇರೋದಿಲ್ಲ. ನಮಗೆ ಐವತ್ತು ಲಕ್ಷದ ಐವತ್ತೊಂದು ಲಕ್ಷದವರೆಗೂ ಇನ್ಸೂರೆನ್ಸ್ ಕೊಡಬೇಕು ಅಂತ ಹೇಳಿದ್ದೀವಿ. ಅದ್ರ ಮೂಲಕ ಕೊಟ್ಟಲ್ಲಿ ಅವರ ಕುಟುಂಬಕ್ಕೆ ಒಂದು ಅನುಕೂಲ ಆಗುತ್ತೆ. ಇಷ್ಟು ಮಾತಾಡೋದನ್ನು ಅವಕಾಶ ಕೊಡಿ. ಧನ್ಯವಾದಗಳು.
ನಾವು ಈಗಾಗಲೇ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲನೇ ಹಂತದ ರಾಜ್ಯವ್ಯಾಪ್ತಿಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರವನ್ನು ಕೈಗೊಳ್ತೀವಿ. ನಮ್ಮ ಒಂದು ಮುಷ್ಕರ ಏನಕ್ಕಂದರೆ, ನಮ್ಮ ಒಂದು ಮೂಲಭೂತ ಸೌಕರ್ಯಗಳು ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಬೇಡಿಕೆಗಳಿದ್ದಾವೆ. ಆ ಬೇಡಿಕೆಗಳಿಗಾಗಿ ಮೊದಲನೇ ಹಂತದ ಮುಷ್ಕರವನ್ನು ನಾವು ಕೈಗೊಳ್ತೀವಿ. ದಿನಾಂಕ ಮೂರು ಹತ್ತು ಇಪ್ಪತ್ತ್ನಾಲ್ಕರಂದು ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ನಮಗೆ ಒಂದು ಭರವಸೆಗಳು ಮಾತ್ರ ಕೊಡ್ತಾರೆ. ಆದರೆ ಆ ಭರವಸೆ ಈಡೇರುವುದಿಲ್ಲ, ವಿಫಲವಾಗುತ್ತದೆ. ಆದ್ದರಿಂದ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕೈಗೊಂಡಿದ್ದೇವೆ. ನಮ್ಮ ಮುಷ್ಕರ ಏನಕ್ಕಂದರೆ, ನಮಗೊಂದು ಬೇಸಿಕ್ ನೀಡ್ಸ್ ಇಲ್ಲ. ನಾವು ಈ ಸರ್ಕಾರದ ಹಂತದಲ್ಲಿ ಮುಖ್ಯಮಂತ್ರಿ ಆಗ್ಬೋದು, ಮಾಜಿ ನಮ್ಮ ಒಂದು ಮಾನ್ಯ ಸಚಿವರಾಗ್ಬೋದು, ಒಂದು ಸ್ಕೀಮನ್ನು ತರ್ತಾರೆ. ಆ ಸ್ಕೀಮ್ಗಳನ್ನು ನಾವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಮುಟ್ಟಿಸುವಂಥ ಕಾರ್ಯವನ್ನು ಕೇವಲ ಗ್ರಾಮ ಆಡಳಿತ ಅಧಿಕಾರಿಗಳು ಮಾತ್ರ ಮಾಡ್ತೇವೆ. ಈ ಒಂದು ಸ್ಕೀಮ್ಗಳನ್ನು ನಾವು ಸರ್ಕಾರದ ಯೋಜನೆಗಳನ್ನು ಜನಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ತಲುಪಿಸ್ಬೇಕಾದ್ರೆ ನಮಗೆ ಮೂಲಭೂತದಂಥ ಸೌಕರ್ಯಗಳೇ ಇಲ್ಲ. ನಮಗೊಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಪೆನ್ ಇಲ್ಲ. ನೀವು ನೋಡ್ತಿದ್ದೀರಾ, ಈಗ ಸುಮಾರು ಸ್ಕೀಮ್ಗಳು ನಮಗೆ ಒಂದು ಏನು ಡಿಜಿಟಲೈಸೇಷನ್ ಆಗ್ತಿದೆ. ಈ ಡಿಜಿಟಲೈಸೇಷನ್ ನಾವು ಮಾಡಬೇಕಾದ್ರೆ ನಮಗೊಂದು ಸರ್ಕಾರದಿಂದ ಒಂದೇ ಒಂದು ಮೊಬೈಲ್ ಇಲ್ಲ. ಆಯಿತು, ನಮ್ಮ ಮೊಬೈಲನ್ನು ಮಾಡ್ತಿದ್ದೀವಿ ಅಂದರೆ ಹೈ ಪ್ರೊಫೈಲ್ ಅಂತಹ ಡೇಟಾ ಬೇಕಾಗುತ್ತದೆ. ಆ ಡೇಟಾವನ್ನು ನಮ್ಗೆ ಕೊಡ್ತಾ ಇಲ್ಲ. ಮೊಬೈಲ್ ಸಿಮ್ ಕಾರ್ಡ್ ಇಲ್ಲ. ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ. ಆಯಿತು, ಏನೋ ಹಂಗೂ ಮಾಡ್ತಿದ್ದೀವಿ ಅಂದರೆ ಪ್ರಗತಿ, ಇದರಲ್ಲೂ ಪ್ರಗತಿ ಹೆಂಗೆ? ನಮಗೆ ಸೌಕರ್ಯಗಳೇ ಇಲ್ಲ ಅಂದರೆ ಪ್ರಗತಿ. ಸಂಜೆ ಆದ ತಕ್ಷಣ ಯಾವ್ಯಾವ ಗ್ರಾಮ ಆಡಳಿತಗಾರರು ಎಷ್ಟೆಷ್ಟು ಮಾಡಿದ್ದಾರೆ. ನಾವು ಸುಮಾರು ನಮ್ಮ ತಾಲೂಕಲ್ಲಿ ಮೂವತ್ತು ಜನ ಇದ್ದೀವಿ. ಮೂವತ್ತು ಜನಕ್ಕೆ ಯಾರೋ ಏನೋ ಮೊನ್ನೆ ತಹಶೀಲ್ದಾರ್ ಅವರು ಒಂದು ನಾಲ್ಕು ಸಿಸ್ಟಮ್ ಅವರು ನಮ್ಮ ತಾಲೂಕು ಆಫೀಸಲ್ಲಿ ಏರ್ಪಾಟ್ ಮಾಡಿರ್ತಾರೆ. ನಾಲ್ಕು ಜನ ಮಾಡ್ಬೋದಾ? ಇನ್ನು ಇಪ್ಪತ್ತಾರು ಜನನು ಸಂಜೆ ಐದು ಗಂಟೆಗೆ ವಿ ಸಿ ತಗೊಂಡು ಪ್ರಗತಿ ಪ್ರಗತಿ ಅಂದರೆ ಹೆಂಗೆ ಸರ್ ನಾವು ಮಾಡ್ಲಿಕ್ಕಾಗುತ್ತೆ? ಆದ್ರಿಂದ ಮಾಧ್ಯಮ ಮಿತ್ರರವರು, ನೀವು ನಮ್ಮ ಎಲ್ಲ ಸಂಘಟನೆಗಳು ಬೆಳಗಿಂದ ಬಂದಿದ್ದಾರೆ. ನಮ್ಮ ರೈತಾಪಿ ಸಂಘದವರು, ಹಸಿರು ಸೇನೆಯವರು, ಮತ್ತು ನಮ್ಮ ಕರ್ನಾ ಕನ್ನಡ ಸಮ್ಮೇಳನದವರು ಎಲ್ಲರೂ ಸಹ ನಮ್ಗೆ ಸಹ ಸಹಕರಿಸ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಿದೆ. ಇದನ್ನು ಬಿಟ್ಟರೆ ನಮಗೆ ಮೂಲ ಸೌಕರ್ಯಗಳು ಹಿಂಗಾಯಿತು. ಮತ್ತು ನಾವು ಸುಮಾರು ವರ್ಷಗಳಿಂದ ಮಾಡ್ತಿದ್ದೀವಿ. ನಮಗೊಂದು ನಿಗದಿತ ಒಂದು ಜಾಬ್ ಚಾರ್ಟ್ ಇಲ್ಲ ಸರ್. ಏನು ಮಾಡಿ ಏನೇ ಕೆಲಸ ಹೇಳಿದ್ರು ನಾವು ಮಾಡಬೇಕು. ಹೆಂಗೆ ಮಾಡೋದು? ನಮ್ಗೆ ಒಂದೇ ಒಂದು ಸೌಕರ್ಯ ಇಲ್ಲ, ಒಂದು ಕಚೇರಿ ಇಲ್ಲ ಸರ್. ಹಲವಾರು ಲೇಡೀಸ್ ಇದ್ದಾರೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ, ಅವ್ರಿಗೊಂದು ಒಂದು ಕೇಂದ್ರ ಕಚೇರಿ ಇಲ್ಲ. ಪಾಪ ಅವ್ರಿಗೆ ಒಂದು ವಾಶ್ರೂಮ್ ಸಹ ಇಲ್ಲ. ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿದೆ ಸರ್ ನಮಗೆ. ಏನು ಮಾಡೋದು? ಇಂಥ ಸೌಕರ್ಯಗಳಿಲ್ಲದೆ ಸರ್ಕಾರ ನಮ್ಮ ಕಡೆ ಗಮನ ಕೊಡದಿರೋದು ದುರಂತ ಸರ್ ಇದು. ಗ್ರಾಮೀಣ ಜನರಿಗೆ ಸೇವೆಗಳು ಮಾಡ್ತಿದೀವಿ, ನಮ್ಗೊಂದು ಜಾಬ್ ಚಾರ್ಟ್ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಕಚೇರಿಗಳಿಲ್ಲ. ಆದ್ರೂ ನಮ್ಗೆ ಪ್ರಗತಿ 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 ಅಂತಿದ್ರೆ ಏನು ಸರ್ ಮಾಡೋದು ನಾವು? ಹಲವಾರು ಜನಗಳು ಹೃದಯಾಘಾತದಿಂದ ಸತ್ತೋಗ್ತಿದ್ದಾರೆ ಸರ್. ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಸರ್, ಮಿಲ್ಟ್ರಿಯಿಂದ ಸೇವೆ ಮಾಡ್ಕೊಂಡು ಬಂದಿರೋರು ನಮ್ಮ ಬಸವರಾಜ್ ಸರ್ ಅಂತವರು ನಮ್ಮ ಮಾಲೂರಲ್ಲಿ ಹೃದಯಾಘಾತದಿಂದ ಒಂದೇ ರಾತ್ರಿ ಸತ್ತೋಗಿದ್ದಾರೆ ಸರ್, ಹಾರ್ಟ್ ಅಟ್ಯಾಕ್ ಬಂದು. ಈ ಥರ ರಾಜ್ಯದಲ್ಲಿ ಸುಮಾರು ಎಂಟು ಸಾವಿರದ ಒಂಬೈನೂರು ಗ್ರಾಮ ಆಡಳಿತಗಾರರು ಗ್ರಾಮ ಆಡಳಿತಗಾರರ ಸಂಖ್ಯೆಯಲ್ಲಿ ಸಾಕಷ್ಟು ಜನ ಹೃದಯಾಘಾತದಿಂದ ಸತ್ತೋಗಿದ್ದಾರೆ ಸರ್. ನಾವು ಫ್ಯಾಮ್ಲಿಗೆ ಟೈಮ್ ನೀಡೋಕ್ಕಾಗ್ತಿಲ್ಲ. ಭಾನುವಾರ ಶನಿವಾರ ಪ್ರತಿಯೊಂದು ದಿವಸನೂ ನಾವು ಕೆಲಸ ಮಾಡ್ತಾ ಇದೀವಿ ಸರ್. ನಮಗೆ ಏನು ಟ್ವೆಂಟಿ ಫೋರ್ ಅವರ್ಸು ವರ್ಕೆ. ಸರ್ಕಾರ ಏನೇ ಕೆಲಸ ಹೇಳಿದ್ರು ನಾವು ಮಾಡಲೇಬೇಕು. ನಮ್ಮ ಪರಿಸ್ಥಿತಿ ಹಂಗಿದೆ. ನಾವು ಎಷ್ಟು ಸ್ಟ್ರೈಕ್ಗಳು ಮಾಡಿದ್ರು ಸರ್ಕಾರ ನಮ್ಮ ಕಡೆ ಗಮನ ಕೊಡ್ತಾ ಇಲ್ಲ. ನನಗೆ ತುಂಬ ಸಂತೋಷ ಆಗ್ತಿದೆ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಸಂಘದವರು ಒಗ್ಗಟ್ಟಾಗಿದ್ದೀವಿ. ಮತ್ತು ನಮಗೆ ಏನು ನಮ್ಮ ಎಲ್ಲ ಸಂಘಟನೆಗಳು ನಮ್ಗೆ ಬಂದು ಸಹಕರಿಸ್ತಾ ಇದ್ದಾರೆ. ನೀವು ಮೇಯ್ನು, ನೀವೇನು ತಳ ಹಂತದಲ್ಲಿದ್ದೀರಾ ಗ್ರಾಮ ಆಡಳಿತಾಧಿಕಾರಿಗಳು, ನೀವು ಜನರಿಗೆ ಗ್ರಾಮೀಣ ಮಟ್ಟದಲ್ಲಿ ಜನಗಳಿಗೆ ನೀವು ಪ್ರತಿಯೊಂದು ಸ್ಕೀಮನ್ನು ತಲುಪಿಸುವಂತಹವರು ನೀವು. ನಿಮ್ಗಳಿಗೆ ಈ ಥರ ಒಂದು ಮೂಲ ಸೌಕರ್ಯಗಳು ಕೊಟ್ಟಿಲ್ಲ. ಎಷ್ಟೆಷ್ಟೋ ಮಾಡ್ತಾ ಇದ್ದಾರೆ ಸರ್ ಸರ್ಕಾರ, ಏನೇನೋ ಸ್ಕೀಮ್ಗಳು ಮಾಡ್ತಾರೆ, ಎಷ್ಟೆಷ್ಟೋ ದುಡ್ಡಿದೆ. ಕನಿಷ್ಠ ಪಕ್ಷ ನಾವು ಸ್ವಾ ಎಷ್ಟೋ ವರ್ಷಗಳಿಂದ ಇಪ್ಪತ್ತ್ ಮೂವತ್ತು ವರ್ಷಗಳು ನಮ್ಮ ಸೀನಿಯರ್ಸ್ ಎಲ್ಲ ಪ್ರತಿಯೊಬ್ಬರು ಹೇಳಿದ್ದಾರೆ ಸರ್. ಹದಿನೆಂಟು ವರ್ಷ ಸರ್ವಿಸ್ ಮಾಡಿರೋರು ಇದ್ದಾರೆ ಸರ್. ಅವ್ರಿಗೆ ಇದುವರೆಗೂ ಪ್ರಮೋಷನ್ಸ್ ಇಲ್ಲ ಸರ್. ಹೆಂಗೆ ಈ ಥರ ಆದರೆ ಸರ್ಕಾರ ನಮ್ಮ ಕಡೆ ಗಮನ ಕೊಟ್ಟಿಲ್ಲ ಅಂದ್ರೆ ಹೆಂಗೆ? ಮತ್ತೆ ಸರ್ ಬೇರೆ ಜಿಲ್ಲೆಗಳಿಂದ ಇದ್ದಾರೆ ಸರ್, ಹದಿನೆಂಟು ವರ್ಷ, ಹತ್ತು ವರ್ಷ, ಹದಿನಾರು ವರ್ಷ, ಹತ್ತು ವರ್ಷದಿಂದ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ರೂಲ್ ಸಿಕ್ಸ್ ಒಂದು ಅವಕಾಶ ಕೊಟ್ಟರೆ ಪಾಪ ಅವ್ರು ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಟೈ ಫ್ಯಾಮ್ಲಿಗೆ ಟೈಮ್ ಕೊಡ್ತಾರೆ. ಸಡನ್ ಆಗಿ ಅಲ್ಲೊಂದು ಅವ್ರ ಕುಟುಂಬದಲ್ಲಿ ಏನಾದರೂ ಒಂದು ಅನಾರೋಗ್ಯ ಆಯಿತು, ಹೆಂಗೆ ಸರ್ ಅವರು ಈ ಕೆಲಸ ಈ ಪ್ರಗತಿಗಳು ಇದನ್ನು ಬಿಟ್ಟು ಅಲ್ಲಿ ಹೋಗಿದ್ರು ಅದು ಅಲ್ಲಿ ಅವ್ರು ನೋಡ್ಕೊಳ್ಳೋಕ್ಕೂ ಟೆನ್ಷನ್ನು. ಮತ್ತೆ ಇವರು ಒಂದು ಕೆಲಸ ಇವರೇ ಮಾಡ್ಬೇಕಲ್ವಾ, ಏನು ಮಾಡಿದ್ದೀರಾ ಅಂತ ಸರ್ಕಾರ. ಈ ಒಂದು ದುರಂತವನ್ನು ನಾವು ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅನಿರ್ದಿಷ್ಟಾವಧಿಯಾಗಿ ಇದು ಹಿಂಗೆ ಮುಂದುವರಿಯುತ್ತೆ ಸರ್. ಮಾನ್ಯ ಕಂದಾಯ ಸಚಿವರಾಗಲಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಆಗಲಿ, ಮಾನ್ಯ ಮುಖ್ಯಮಂತ್ರಿ ಅವರು ಬರೀ ಭರವಸೆಗಳಾದ್ರೆ ನಾವು ಒಪ್ಪೋದಿಲ್ಲ. ನಮ್ಗೆ ಆದೇಶಗಳಾಗ್ಬೇಕು ಸರ್, ಆದೇಶಗಳಾಗಬೇಕು ಅಂತ ನಾನು ಇವತ್ತು ಈ ಮುಷ್ಕರದಲ್ಲಿ ಹೇಳ್ತಿದ್ದೀನಿ. ಈಗ ಬಂದಿದ್ದೀರ ಮಾಧ್ಯಮ ಮಿತ್ರದವರು, ತುಂಬಾ ಸಂತೋಷ ಸರ್.
ಇದು ಎಲ್ಲ ಕಡೆ ನಡೀತಾ ಇದೆಯಾ?
ಇಲ್ಲ, ರಾಜ್ಯಾದ್ಯಂತ
ಎಲ್ಲ ಕಡೆ ರಾಜ್ಯ ವ್ಯಾಪ್ತಿ ನಡೀತಾ ಇದೆ ಸರ್, ರಾಜ್ಯ ವ್ಯಾಪ್ತಿ ನಡೀತಾ ಇದೆ
ಈಗ ಎಲ್ಲಿ ಬೇಕಂತಾರೋದು ನೀವು? ರೂಮ್ಗಳು ಮೂಲಭೂತ ಸೌಕರ್ಯ ಎಲ್ಲಿ ಬೇಕು?
ಸರ್. ನಮ್ಗೆ ಕೇಂದ್ರ ಸ್ಥಾನದಲ್ಲೇ ಕೆಲಸ ಮಾಡಿ ಅಂತಾರೆ ಸರ್.
ಎಲ್ಲಿ ಯಾವುದು ಕೇಂದ್ರ ಸ್ಥಾನ ಎಲ್ಲಿ?
ಒಂದು ಪಂಚಾಯತಿಗೆ ಒಬ್ಬೊಬ್ಬ ರೆವಿನ್ಯೂ ಸೆಕ್ರೆಟರಿ ಇದ್ದಾರೆ ಸರ್.
ಇವಾಗ ಒಂದು ಕಂದಾಯ ವೃತ್ತ ವೈಸ್ ಇರ್ತದೆ.
ಕಂದಾಯ
ಆ ಕಂದಾಯ ವೃತ್ತಲ್ಲಿ ಇವಾಗ ಎಲ್ಲ ಸ ಏನು ನಮ್ಮ ಸರ್ಕಾರದ ಏನು ಅಂದ್ರೆ ವಿಲೇಜ್ ಅಕೌಂಟೆಂಟ್ ಟೈಮ್ ಸಿಗಲ್ಲ ಅಂತಾರೆ. ನಮ್ಮ ಕೇಂದ್ರ ಸ್ಥಾನದಲ್ಲಿ ನಿಮ್ಗೊಂದು ಕಚೇರಿ ಮಾಡ್ಕೊಟ್ಟಿದೀವಿ ಅಂದ್ರೆ ನಾವು ಅಲ್ಲೇ ಇದ್ದು ಕೆಲಸ ನಿರ್ವಹಿಸ್ತೀವಿ.
ಈ ಗ್ರಾಮ ಪಂಚಾಯತಿಯಲ್ಲಿ ಮಾಡಿಕೊಟ್ಟಿದ್ದಾರಲ್ಲ, ಈ ಕುರುಡುಮಲೆಯಲ್ಲಿ ಇದೆಯಲ್ಲ ಅಲ್ಲ, ಆ
ಎಲ್ಲ ಒಂದು ಕಡೆ ಮಾಡಿದ್ದಾರೆ. ಇವಾಗ ಮಾರಾಣಿ
ಎಲ್ಲ ಒಂದೊಂದು.
ಥರ ಎಲ್ಲ ಕಡೆ ಬೇಕು ಅನ್ನೋದು.
ಎಲ್ಲ ಕಡೆ ಮಾಡ್ಕೊಡ್ಬೇಕು ಅಂತ.
ಹೌದು ಹೌದು ಸರ್.
ಹ್ಞೂ ಹ್ಞೂ
ಸರ್ ಈಗ ನೀವೇ ನೋಡ್ತಿದ್ದೀರಿ ಸರ್, ಎನ್ ಆರ್ ಇ ಜಿ ಬಂದಿದೆ, ಗ್ರಾಮ ಪಂಚಾಯತ್ ಸಾಕಷ್ಟು ಕೆಲಸಗಳು ಮಾಡ್ತಾರೆ. ದಾರಿ ನಮ್ಮ ಹೊಲ ನಮ್ಮ ದಾರಿ ಆಗ್ಬೋದು,
ಪಂಚಾಯತ್ ವೈಸ್ ನಿಮ್ಗೆ ಮಾಡ್ಬೇಕಂತ ಒಂದೊಂದು ರೂಮ್.
ಪಂಚಾಯತ್
ನಮಗೊಂದು ಕಚೇರಿ ನಿರ್ಮಾಣ, ಒಂದು ಕಚೇರಿ ನಮ್ಗೆ ಆ ಒಂದು ನಮ್ಮ ಕಂದಾಯ ವೃತ್ತಗಳು ಅಂತಿದಾವೆ ಸರ್. ಒಂದೊಂದು ಕಂದಾಯ ವೃತ್ತಕ್ಕೆ ಒಬ್ಬೊಬ್ಬ ಗ್ರಾಮ ಆಡಳಿತ ಅಧಿಕಾರಿ, ಆ ಒಂದು ಒಂದು ಕಂದಾಯ ವೃತ್ತಕ್ಕೆ ಒಂದು ಕಚೇರಿ, ಬೇಸಿಕ್ ನೀಡ್ಸು ನಮ್ಗೆ ಕೊಡ್ಬೇಕು ಸರ್.
ಹೌದು
ಆವಾಗ ನಾವು ಏನು ರೈತರಿಗೆ ಅಲ್ಲಿ ಒಂದು ಆ ಕಚೇರಿಯಲ್ಲಿ ಇಟ್ಕೊಂಡು ರೈತರಿಗೆ, ನಾವು ರೈತರು ಯಾರು ನಮಗೆ ಸೆಕ್ರೆಟರಿ ಸಿಗ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇಲ್ಲ ಸರ್.
ಹೌದು.
ಸರ್ಕಾರದವರೇ ನೀವು ಅಲ್ಲಿರಿ ಅಲ್ಲಿರಿ ಅಂತಾರೆ, ಮತ್ತೆ ಸರ್ಕಾರದವರು ಇಲ್ಲಿ ಪ್ರಗತಿ ಮಾಡಿ ಮಾಡಿ ಅಂತಾರೆ. ಅಲ್ಲೇ ಇದ್ರೆ ಈಗ ಒನ್ ಟು ಫೈವ್ ಮಾಡಬೇಕು, ದುರಸ್ತಿ ಕಾರ್ಯ ಮಾಡಬೇಕು. ಏನು ಅರವತ್ತು ವರ್ಷಗಳಿಂದ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರಿಂದ ಗ್ರಾಂಟ್ ಆಗಿರುವಂಥ ರೈತರು ಹಂಗೆ ಮುಂದುವರೆದಿದ್ದಾರೆ. ಅವರು ಏನು ಮಕ್ಕಳಿಗೆ ವಿಭಾಗಗಳು ಏನು ಖಾತೆಗಳು ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಆ ಒಂದು ಒಳ್ಳೆ ಸ್ಕೀಮ್ ಏನೋ ತಂದಿದ್ದಾರೆ, ಫೆಸಿಲಿಟಿ ನೀಡ್ತಾ ಇಲ್ಲ ಸರ್. ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ರೈತರಿಗೂ ಎಲ್ಲ ಈ ಮಾಧ್ಯಮಗಳ ಮುಖಾಂತರ ಎಲ್ಲ ಸಾರ್ವಜನಿಕರಿಗೂ ತಿಳಿಬೇಕು, ಕೆಲಸ ಆಗ್ಬೇಕು ಆಗ್ಬೇಕು, ಸ್ಕೀಮ್ ತಂದಿದ್ದಾರೆ ಅಂತ ನಮ್ಮ ಮೇಲೆ ಒತ್ತಡ ಸರ್ಕಾರ ಹೇರ್ತಿದ್ದಾರೆ. ರೈತರು ಅರ್ಥ ಮಾಡ್ಕೋಬೇಕು, ನಮ್ಗೆ ಯಾವ್ಯಾವ ಒಂದು ಫೆಸಿಲಿಟೀಸ್ ನೀಡ್ತಾ ಇಲ್ಲ, ನಮ್ಗೆ ರೈತರಿಂದ ನಮ್ಗೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಸರ್ಕಾರ ಯಾವುದೇ ರೀತಿಯಾದಂತಹ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಈ ಅದಕ್ಕೋಸ್ಕರ ಈ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ನಮಗೆ ಯಾವುದೇ ಭರವಸೆಗಳು ಬೇಕಾಗಿಲ್ಲ ಸರ್, ನಮ್ಗೆ ಆದೇಶಗಳಾಗಬೇಕು. ಯಾವತ್ತಿನವರೆಗೂ ಆದೇಶಗಳಾಗ್ತಾವೋ ಅಲ್ಲಿ ತನಕ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ತೀವಿ ಅಂತ ಈ ಒಂದು ಸಭೆಯಲ್ಲಿ ಹೇಳ್ತಿದ್ದೀನಿ ಸರ್. ಧನ್ಯವಾದಗಳು.
ಸರ್, ಇದು ಕೆಲ್ಸಕ್ಕೆ ಹೋಗ್ತಲ್ಲ ಇವಾಗ ನೀವು
ಇಲ್ಲ.
ಇಲ್ಲ ಇಲ್ಲ ಸರ್.
ಯಾರು ಹೋಗಲ್ಲ.
Okay sir, okay sir.